ಆತ್ಮೀಯ ವೀಕ್ಷಕರೇ, ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೆದಿದೆ. ಅದರಲ್ಲಿ ಕರ್ನಾಟಕದ 28 ಕ್ಷೇತ್ರಗಳ ಚುನಾವಣೆ ಕೂಡ ಘೋಷಣೆ ಆಗಿದೆ. ಈಗಾಗಲೇ ಎರಡು ಹಂತದಲ್ಲಿ ಇಲ್ಲಿ ಚುನಾವಣೆ ನಡೀತಿದೆ. ಬಹುತೇಕ ಏಪ್ರಿಲ್ 26, ಮೇ 7, ಈ ಎರಡು ಹಂತ. ಮೇ 7ರಂದು 14 ಜಿಲ್ಲೆ, ಅದರಲ್ಲಿ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರ. ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಬ್ಬರದ ಪ್ರಚಾರ ನಡೆಸಿದ್ದಾರೆ. ಆನಂದಯ್ಯ ಗಡ್ಡದೇವರಮಠ ಯುವಕರು ಬಹಳಷ್ಟು ಪ್ರಚಾರದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಇವತ್ತು ಇದಕ್ಕೆ ಸಾಕ್ಷಿ ಎಂಬಂತೆ ಹಾವೇರಿ ತಾಲೂಕಿನ ಕರ್ಜಗಿ ಗ್ರಾಮದಲ್ಲಿ ಭರ್ಜರಿ ಪ್ರಚಾರವನ್ನು ಮಾಡಿದರು. ಕಾಂಗ್ರೆಸ್ ಪರವಾದಂಥ ಅಲೆ ಹಬ್ಬಿಸಿದ್ರು. ಮತ್ತು ಜೊತೆಗೆ ಅವರು ಏನು ಭಾಷಣ ಮಾಡಿದರು, ಸುಮಾರು ಮಾತುಗಳನ್ನು ಹೇಳಿದರು, ಜನಾಕರ್ಷಣೆಯ ಮಾತುಗಳಿದ್ವು. ಅದರಲ್ಲಿ ಒಂದು ಹೇಳಿದರು, ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ, ಮತ್ತೆ ನಿಮಗೆ ಮಹಿಳಾ ಶಕ್ತಿ ಗಟ್ಟಿಗೊಳ್ಳುತ್ತೆ ಇಡೀ ದೇಶದಲ್ಲಿ. ಕರ್ನಾಟಕ ಕಾಂಗ್ರೆಸ್ ಮಹಿಳೆಯರಿಗೆ ಹೆಚ್ಚು ಗ್ಯಾರಂಟಿಗಳನ್ನು ಕೊಟ್ಟಿದೆ. ಕಾರಣ ಏನು ಅಂದ್ರೆ, ಮಹಿಳೆ ಒಬ್ಬ ವ್ಯಕ್ತಿ ಅಲ್ಲ, ಒಂದೊಂದು ಶಕ್ತಿ. ಆ ಶಕ್ತಿ ಇಡೀ ಕುಟುಂಬವನ್ನು ನಿರ್ವಹಣೆ ಮಾಡುತ್ತೆ. ಸೊ ಹಾಗಾಗಿ ಮಹಿಳೆಯರಿಗೆ ಹೆಚ್ಚು ಗ್ಯಾರಂಟಿ ಕೊಟ್ಟಿದ್ದೇವೆ ಅಂತ. ಸೊ ಮಹಿಳೆಯರು ಈ ಬಾರಿ ಕಾಂಗ್ರೆಸ್ ಕೈ ಹಿಡಿಯಲೇ ಇದ್ದಾರೆ. ಜೊತೆಗೆ ಆ ಇಡೀ ಕುಟುಂಬ ಕಾಂಗ್ರೆಸ್ನತ್ತ ಕರ್ಕೊಂಡ್ಬರ್ತಾರೆ. ಹೀಗೆಲ್ಲ ಅವರು ಮಾತುಗಳನ್ನು ಹೇಳಿದ್ದಾರೆ. ಗ್ಯಾರಂಟಿ ನಮಗೆ ಗೆಲುವಿಗೆ ಬಹಳಷ್ಟು ಗ್ಯಾರಂಟಿ ಆಗಿದೆ ಅನ್ನುವಂಥ ಅವರು ಏನೇನು ಪ್ರಚಾರ ಮಾಡಿದ್ರು, ಏನೇನು ಮಾತಾಡಿದ್ರು, ಅದನ್ನೆಲ್ಲ ಈಗ ನಿಮಗೆ ಕಾಣಿಸ್ತೇನೆ.
ಏನ್ ಮಾಡಕತ್ತಾರ? ತಮ್ಮದೇ ಆದ ಒಂದು ಕೊಡುಗೆಯನ್ನ ಇವತ್ತು ಹಿಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಮನೆ ಮನೆಗೆ ಇವತ್ತು ಗ್ಯಾರಂಟಿಗಳನ್ನ ಏನ್ ಮುಟ್ಟಿಸಿದ್ರು, ಆ ಎಲ್ಲ ಗ್ಯಾರಂಟಿಗಳನ್ನ, ಪಂಚ ಗ್ಯಾರಂಟಿಗಳನ್ನ ಮನೆ ಮನೆಗೆ ಮುಟ್ಟಿಸಿ ಪ್ರತಿ ಒಂದು ಮನೆಯ ಆರ್ಥಿಕ ಪರಿಸ್ಥಿತಿ, ಆರ್ಥಿಕ ಸದೃಢತೆಯನ್ನು ಕೊಟ್ಟು ನಿಮ್ಮ ಮುಂದೆ ನಿಮ್ಮ ಆಶೀರ್ವಾದ ತಗೊಳಕ್ ಇವತ್ತು ಕಳ್ಸಾರಲ್ಲ. ಕರೆಗೂ ನಿಜವಾಗ್ಲೂ ಬಹಳ ಧನ್ಯವಾದ. ನನಗೆ ಬಹಳ ಖುಷಿ ಅನ್ಸೋದು ನಾವೊಬ್ಬ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿದ್ದಕ್ಕೆ. ಯಾಕಂದ್ರೆ ನಾವು ಏನ್ ಹೇಳ್ತೇವಿ ಅದನ್ನ ಮಾಡ್ತೇವೆ, ನುಡಿದಂಗೆ ನಡೀತೇವೆ. ಇವತ್ತು ಎಲ್ಲ ಗ್ಯಾರಂಟಿಗಳನ್ನ ತಾಯಂದ್ರಿಗೆ ಹೆಚ್ಚಿಗೆ ಕೊಟ್ಟೇವಿ. ಅಣ್ಣಂದ್ರು ಬಹಳ ಅದಾರ. ಗ್ಯಾರಂಟಿ ಬಗ್ಗೆ ಹೇಳಕತ್ಕೊಳ್ಳೆ ಅಕ್ಕಾರ ಎಲ್ಲಾರು ಇದ್ದಿದ್ರಂದ್ರೆ ಬಹಳ ಖುಷಿ ಪಟ್ಟ ಭಾರಿ ಸಂತೋಷದಿಂದ ಚಪ್ಪಲಿ ಹಾಕ್ತಿದ್ರು. ನೀವೆಲ್ಲ ಗ್ಯಾರಂಟಿ ಹೆಚ್ಚಿಗೆ ಹೇಳಕತ್ಕೊಳ್ಳಿ ಏನಂತೀರಿ? ನಮಗೇನ್ ಕೊಟ್ಟಿರಿ ಹೇಳ್ರಿ, ಎಲ್ಲ ಅಕ್ಕರಿಗೆ ಕೊಟ್ಬಿಟ್ಟಿರಿ ಅಂತ ಕೇಳ್ತೀರಿ ನೀವು. ಆ?
ನೋಡ್ರಿ, ಗೃಹಲಕ್ಷ್ಮಿ ಕೊಟ್ಟಿರಿ, ಅಕ್ಕರಿಗೆ ಕೊಟ್ಟಿರಿ. ಗೃಹ ಜ್ಯೋತಿ ಕೊಟ್ಟಿರಿ, ಅಕ್ಕರಿಗೆ ಕೊಟ್ಟಿರಿ. ಅಲ್ರಿ, ಅವ್ರಿಗೆ ಕೊಟ್ರ ಅಂತಾರೆ ಇವ್ರು, ಮನೆಗೆ ಕೊಟ್ಬಿಟ್ರಿ ಅಂತಾರ, ನಮಗೆ ಏನ್ ಕೊಟ್ರಿ ಅಂತ ಕೇಳ್ತಿರ್ತಾರ ನಂಗೆ. ಆಮೇಲೆ ಶಕ್ತಿ ಯೋಜನೆ, ಫ್ರೀ ಬಸ್ ಎಲ್ಲ ಅವ್ರಿಗೆ ಕೊಟ್ಬಿಟ್ರಿ ಅಂತೀರಿ. ಯುವ ನಿಧಿ ಅಷ್ಟು ನಮ್ಮ ಹುಡುಗರಿಗೆ ಸಿಕ್ಕೈತಿ ಅಂತಾರ. ಅನ್ನ ಭಾಗ್ಯ ಅದನ್ನು ಮನೆಗೆ ಅಕೌಂಟಿಗೆ ಹಾಕ್ತೀರಿ ನೀವು, ನಮಗೆ ಬಂದೈತಿ ಅನ್ನಂಗೆ ಇಲ್ಲ ನೀವು. ಆದ್ರೆ ಈ ಭೂಮಿ ಮೇಲೆ ಎಲ್ಲರಿಗೂ ಗೊತ್ತೈತಿ, ಯಾವಾಗ್ಲೂ ಮನೆಯನ್ನ ಬೆಳಗುವಂತ ಶಕ್ತಿ ಯಾರಿಗಾರ ಇದ್ರ ನಮ್ಮ ತಾಯಂದ್ರಿಗೆ ಐತಿ ಅನ್ನೋದು ನಾವೆಲ್ಲ ಒಪ್ಕೊಂಡೇ ಒಪ್ಕೊಂತೇವೆ. ಅದ್ರ ಜೊತೆಗೆ ನಮ್ಗೆಲ್ಲರಿಗೂ ಖುಷಿ ಇರ್ತೈತಿ, ಎಲ್ಲರಿಗೂ ಖುಷಿ ಐತಿ, ಏ ನಮ್ ಜವಾಬ್ದಾರಿ ಕಡಿಮೆ ಆಗೈತ್ ಬಿಡಪ್ಪ, ಮನೆ ಕಡೆ ಚಿಂತಿಲ್ಲ ಅಂತ ಹೇಳಿ. ಆದ್ರೆ ಇಂಥ ಒಂದು ಬರಗಾಲದ ಸಂದರ್ಭದಲ್ಲಿ ನಿಜವಾಗಲೂ ನಮ್ಮ ಕಾಂಗ್ರೆಸ್ ಸರ್ಕಾರ ಎಷ್ಟೋ ಮನೆತನದ ಒಂದು ಬದುಕು ಕೊಟ್ಕೊಳಕ ಆಸರೆ ಆಗೈತಿ. ಆ ಗ್ಯಾರಂಟಿಗಳಿಂದಲೇ ಒಂದೊಂದು ಕುಟುಂಬಗಳು ಇವತ್ತು ಆಧಾರವಾಗಿ ನಿಂತಾವು ಅನ್ನಂದ್ರ ತಪ್ಪಾಗ್ಲಿಕ್ಕಿಲ್ಲ ಅಂತ ಒಂದು ಶಕ್ತಿಯನ್ನು ಕೊಟ್ಟೈತಿ. ಆಮೇಲೆ ನಮಗೂ ನಿಮಗೆ ಎಲ್ಲರಿಗೂ ಗೊತ್ತೈತಿ, ಈ ಭೂಮಿ ಮೇಲೆ ನಾವೇನಾದ್ರೂ ತಾಯಂದ್ರಿಗೆ ಕೊಟ್ವಿ ಅಂದ್ರೆ ನಿಸ್ವಾರ್ಥದಿಂದ ಅದನ್ನ ಎರಡು ಪಟ್ಟು ಮಾಡಿಕೊಡೋ ಶಕ್ತಿ ಯಾರಿಗಾರ ಐತಿ ಅಂದ್ರೆ ಅದು ತಾಯಂದ್ರಿಗೆ. ಹೌದಲ್ಲ? ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬರೀ ಅಕ್ಕಿ ಕೊಡ್ತಾರೆ, ಆದ್ರೆ ಅನ್ನ ಮಾಡೋದು ಅಕ್ಕಾರ, ಹೌದಲ್ರಿ? ಆರ್ತಿಗೊಬ್ಬ ಕೀರ್ತಿಗೊಬ್ಬ ಏನೆಲ್ಲ ನೀವು ಈ ಜಗತ್ತೊಳಗ ಒಂದು ಪಟ್ ಒಂದನ್ನ ಎರಡು ಮಾಡೋ ಶಕ್ತಿ ಯಾರಿಗಾರ ಐತಂದ್ರೆ ತಾಯಂದ್ರಿಗೆ ಐತಿ. ಅದಕ್ಕೆ ಅಕ್ಕರ ಅಧ್ಯಕ್ಷರದಿರ್ತಾವ ಎರಡು. ಈಗ ನಾವಂತರೂ ಕಾಂಗ್ರೆಸ್ ಪಕ್ಷ ತಮಗೆಲ್ಲ ನಿಸ್ವಾರ್ಥದಿಂದ ಗ್ಯಾರಂಟಿಗಳನ್ನ ಕೊಟ್ಟೈತಿ. ಅದಕ್ಕೆ ನೀವೇನ್ ಮಾಡ್ಬೇಕು ಹೇಳ್ರಿ ಅಕ್ಕಾರ? ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿಸ್ಬೇಕ್ರಿ ಅಕ್ಕಾರ. ಅದ್ರ ಜೊತೆಗೆ ನೀವು ಇನ್ನೊಂದು ಎಲ್ಲ ಅಕ್ಕರಿಗೆ ಎಲ್ಲಾರು ಬಂದಿರಲ್ರಿ ಅಕ್ಕಾರ, ತಾವೆಲ್ಲ ಅಣ್ಣಂದರಿಗೆ ಏನ್ ಹೇಳ್ಬೇಕ್ರಿ ಹೋಗಿ ಅಂದ್ರೆ ಎಲ್ಲರಿಗೂ ಹೇಳ್ರಿ ಅಕ್ಕಾರ, ಈ ಗೃಹಲಕ್ಷ್ಮಿ ಐತಲ್ಲ ಅವ್ರಿಗೆಲ್ಲರಿಗೂ ಗೃಹಲಕ್ಷ್ಮಿ ಕೊಟ್ಬಿಡ್ರಿ ನೀವು. ಯಾಕೆ ಹೇಳ್ರಿ? ಈಗ ನಮ್ಮ ಸಾಹೇಬ್ರು ಹೇಳಿದ್ರಲ್ಲ, ರಾಷ್ಟ್ರೀಯ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ರಾಹುಲ್ ಗಾಂಧಿ ಸಾಹೇಬರು ಇನ್ನೂ ಆರ್ಥಿಕ ಶಕ್ತಿಯನ್ನು ನಾವೆಲ್ಲ ಮನೆ ಮನೆಗೆ ಮುಟ್ಟಿಸ್ಬೇಕು ಅಂತ ಹೇಳಿ ಈ ಸಲ ಎಲ್ಲರ ಆಶೀರ್ವಾದದಿಂದ ಕೇಂದ್ರದೊಳಗ ಕಾಂಗ್ರೆಸ್ ಪಕ್ಷ ಬಂದೇ ಬರ್ತೈತಿ. ಬಂತಂದ್ರೆ ಮಹಾಲಕ್ಷ್ಮಿ ಯೋಜನೆ ಪ್ರತಿ ಕುಟುಂಬದ ಯಜಮಾನಿಗೆ 1 ಲಕ್ಷ ರೂಪಾಯಿಯನ್ನು ಕೊಟ್ಟೇ ಕೊಡ್ತೇವೆ ಅನ್ನೋ ಭರವಸೆ. ನಿಮ್ಮ ಎಲ್ಲರ ಪ್ರಗತಿಯ ಹೆಜ್ಜೆಯಲ್ಲಿ ನಂದು ಒಂದು ಹೆಜ್ಜೆಯನ್ನಿಟ್ಟು ನಿಮ್ಮ ಜೊತೆ ನಡೀತೀನಿ. ನನ್ನನ್ನು ಆಶೀರ್ವಾದ ಮಾಡಿ ನಮ್ಮ ಪಕ್ಷಕ್ಕೆ ಬಲ ತಂದುಕೊಡಿ ಅಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರಾರ್ಥನೆ ಮಾಡುತ್ತಾ.
ವೀಕ್ಷಕರೇ, ನೋಡಿದ್ರಲ್ಲ, ಅದ್ಭುತವಾದಂತಹ ಮಾತುಗಳು, ಜನ ಘೋಷಣೆ ಇತ್ತು, ಕಾಂಗ್ರೆಸ್ ಪರ ಅಲೆ ಇತ್ತು. ಒಟ್ಟಾರೆ ಲೋಕಸಭಾ ಈ ಕ್ಷೇತ್ರದ ಅಭ್ಯರ್ಥಿ, ಹಾವೇರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಯುವಕರಾಗಿದ್ದಾರೆ. ಮತ್ತೆ ಮಾತುಗಳಲ್ಲಿ ಜನಾಕರ್ಷಣೆಯನ್ನ ಮಾಡುವಂತ ಶಕ್ತಿ ಅವರಲ್ಲಿ ಇದೆ. ಜೊತೆಗೆ ಕಾಂಗ್ರೆಸ್ ಮುಂದೆ ಕೇಂದ್ರದಲ್ಲಿ ಬಂದ್ರೆ ಏನ್ ಮಾಡಬಹುದು, ಇಡೀ ದೇಶಕ್ಕೆ ಏನ್ ಕೊಡಬಹುದು, ಈ ಹಿಂದೆ 70 ವರ್ಷದ ಆಡಳಿತದಲ್ಲಿ ಏನ್ ಕೊಟ್ಟಿದೆ ಅವನ್ನೆಲ್ಲ ಹೇಳಿದೆ, ಭರವಸೆ ಮಾತುಗಳನ್ನು ಹೇಳಿದ್ದಾರೆ. ಜನಾಕರ್ಷಣೆಯಲ್ಲಿ ಮುಂಚೂಣಿಯಾಗಿ ಲೋಕಸಭಾ ಕ್ಷೇತ್ರದ, ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆನಂದಯ್ಯ ಗಡ್ಡದೇವರು ಮಟ್ಟಿದ್ದಾರೆ. ಈ ಬಾರಿ ಅವರ ಗೆಲುವು ಬಹುತೇಕ ಅವರ ಸಮೀಪ ಇದೆ ಅನ್ನುವಂಥ ಮಾತುಗಳು ಕೇಳ್ತಾ ಇದೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.